ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ವಿರೋಧಿಸಬೇಕು ಅನ್ನೋ ಕಾರಣಕ್ಕೆ ಹಲವಾರು ಸಣ್ಣ ಪುಟ್ಟ ಪಕ್ಷಗಳು ಸೇರಿಕೊಂಡು ದೇವೇಗೌಡರು ಮತ್ತೆ ರಾಮಕೃಷ್ಣ ಹೆಗಡೆ ಸಾರಥ್ಯದಲ್ಲಿ ರಚನೆಗೊಂಡಿದ್ದು ಜನತಾ ಪಕ್ಷ. ಜನತಾ ಪಕ್ಷ ಅಸ್ತಿತ್ವ ಆಗ್ತದೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಸ್ತಿತ್ವಕ್ಕೆ ಬರುತ್ತೆ. ಅಲ್ಲಿಂದ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಜನತಾ ಪಕ್ಷ ಅಸ್ತಿತ್ವದಲ್ಲಿರುತ್ತೆ. ಎಂಬತ್ತೆಂಟರಲ್ಲಿ ಎಲ್ಲ ಸಣ್ಣ ಪುಟ್ಟ ಪಕ್ಷಗಳಿರ್ತಾವಲ್ಲ, ಅವೆಲ್ಲವೂ ಜನತಾ ಪಕ್ಷ ಒಟ್ಟಿಗೆ ಸೇರಿ ಜನತಾದಳ ರಚನೆ ಆಗುತ್ತೆ. ಇವರು ಜನತಾದಳ ಮತ್ತು ಜನತಾ ಪಕ್ಷ ರಚನೆ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ, ಒಂದ್ ಕಡೆ ಜೆ ಡಿ ಕಾಂಗ್ರೆಸ್ ಅನ್ನ, ಮತ್ತೊಂದ್ ಕಡೆ ಅಸ್ತಿತ್ವಕ್ಕೆ ಬರ್ತಾ ಇದ್ದಂಥ ಬಿಜೆಪಿ, ಇವೆರಡಕ್ಕೂ ಸಮಾನವಾದ ಅಂತರವನ್ನ ಕಾಯ್ಕೊಂಡು ಒಂದು ಸ್ಥಳೀಯ ಪಕ್ಷವನ್ನ ಕಟ್ಟಬೇಕು, ಥರ್ಡ್ ಪ್ರಿಂಟ್ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಆರಂಭಗೊಂಡಂಥದ್ದು ಈ ಒಂದು ಆ, ಜನತಾದಳ. ಆದ್ರೆ ಅದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದು ರೀತಿ ಕರ್ನಾಟಕದಲ್ಲೇ ಆ, ಪ್ರಕಾಶಮಾನವಾಗಿ ಬೆಳೆಯುತ್ತೆ ಜನತಾದಳ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಕೂಡ ಆಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ನಂತರ ಪ್ರಧಾನಮಂತ್ರಿ ಆಗ್ತಾರೆ. ಕಾಂಗ್ರೆಸ್ ಬೆಂಬಲವನ್ನು ಪಡೆದು ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನಾಗ್ತದೆ ಅಂದ್ರೆ ಅಂದ್ರೆ ದೇವೇಗೌಡರು ಯಾವಾಗ ಪ್ರಧಾನಿ ಪಟ್ಟದಿಂದ ಕೆಳಗಿಳಿತಾರೋ, ಕೆಳಗಿಳಿದ ನಂತರ ಜೆ ಎಚ್ ಪಟೇಲ್ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ. ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದಾಗ ಜೆ ಎಚ್ ಪಟೇಲ್ ಭಾರತೀಯ ಜನತಾ ಪಕ್ಷದ ಕಡೆ ಒಲವನ್ನು ತೋರಿಸ್ತಾ ಇರ್ತಾರೆ. ರಾಮಕೃಷ್ಣ ಹೆಗಡೆ ಜೊತೆ ಸೇರಿ ಜನತಾ ಪಕ್ಷಕ್ಕೆ ಒಲವನ್ನು ತೋರಿಸಿದ್ರೆ, ದೇವೇಗೌಡರು ಕಾಂಗ್ರೆಸ್ ಕಡೆ ಒಲವನ್ನು ತೋರಿಸ್ತಾ ಇರ್ತಾರೆ. ಸೊ ಹಾಗಾಗಿ ಅವರಲ್ಲಿ ಬೈಫರ್ಕೇಟ್ ಆಗುತ್ತೆ. ಸೊ ಆಗ ಜನತಾದಳ ಒಡೆದೋಗುತ್ತೆ, ಎರಡು ಪಕ್ಷವಾಗಿ ಬೈಫರ್ಕೇಟ್ ಆಗುತ್ತೆ. ಆಗ ಅಸ್ತಿತ್ವಕ್ಕೆ ಬಂದಿದ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು ಜನತಾ ದಳ ಎಸ್ ಸೆಕ್ಯುಲರ್, ಜಾತ್ಯತೀತ ಜನತಾದಳ ಅಂತ. ಅವರು ಲೋಕಶಕ್ತಿ ಅಂತ ಕಟ್ಟಿದ್ರೆ ಇವರು ಜನತಾದಳ ಅಂತ ದೇವೇಗೌಡರು ಮತ್ತೆ ಸಿದ್ದರಾಮಯ್ಯ ಸೇರಿ ಜನತಾದಳವನ್ನ ಕಟ್ತಾರೆ. ದೇವೇಗೌಡರು, ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಸಿ ಎಂ ಇಬ್ರಾಹಿಂ ಇವರೆಲ್ಲರೂ ಕೂಡ ಈ ಒಂದು ಭಾಗದಲ್ಲಿ ಉಳಿತಾರೆ, ದೇವೇಗೌಡರ ಜೊತೆ ಉಳಿತಾರೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಅಸ್ತಿತ್ವಕ್ಕೆ ಬರುತ್ತೆ. ಜೆ ಡಿ ಎಸ್ ಅಸ್ತಿತ್ವಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದಾಗ ಚುನಾವಣೆ ಆಗುತ್ತೆ. ಆ ಚುನಾವಣೆಯಲ್ಲಿ ಜೆ ಡಿ ಎಸ್ ಕೇವಲ ಹತ್ತು ಸ್ಥಾನಗಳನ್ನ ಮಾತ್ರ ಗೆಲ್ಲುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗೆದ್ದಿದ್ದು ಜೆ ಡಿ ಎಸ್ ಕೇವಲ ಹತ್ತು ಸ್ಥಾನಗಳನ್ನ ಗೆಲ್ಲುತ್ತೆ. ನಂತರ ಸಾವಿರ ಎರಡು ಸಾವಿರದ ನಾಲ್ಕರಲ್ಲಿ ಕೇವಲ ಐದೇ ಐದು ವರ್ಷದಲ್ಲಿ ಜೆ ಡಿ ಎಸ್ ಯಾವ ರೀತಿ ಮೇಲೇಳುತ್ತೆ ಅಂತಂದ್ರೆ, ಐವತ್ತೆಂಟು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಸೊ ಆಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವ ಆಗ್ಬೇಕಾಗ ಆಗ್ಬೇಕಾಗಿರುತ್ತೆ. ಸೊ ಆಗ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡ್ಬೇಕಾಗಿ ಆಗುತ್ತೆ ಅಂತ ಒಂದು ಸಂದರ್ಭ ರಚನೆ ಆಗಿರುತ್ತೆ. ಆದರೆ ದೇವೇಗೌಡರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಇಷ್ಟ ಇರಲ್ಲ. ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯ ಅವರ ಬದಲಾಗಿ ಕಾಂಗ್ರೆಸ್ಗೆ ಅಧಿಕಾರವನ್ನ ಕೊಡ್ತೇವೆ, ನಾವು ಉಪಮುಖ್ಯಮಂತ್ರಿಯಾಗಿ ಉಳ್ಕೋತೇವೆ, ನಾವು ಮುಖ್ಯಮಂತ್ರಿ ಸ್ಥಾನವನ್ನ ಕಾಂಗ್ರೆಸ್ಗೆ ಬಿಟ್ಕೊಡ್ತೇವೆ ಅಂತ ದೇವೇಗೌಡರು ವಾಲಂಟ್ರಿ ಹೇಳ್ತಾರೆ. ಸೊ ಅಲ್ಲಿ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಸೊ ಆಗ ದೇವೇಗೌಡರು ಮತ್ತೆ ಸಿದ್ದರಾಮಯ್ಯ ನಡುವೆ ಭಿನ್ನಾಭಿಪ್ರಾಯಗಳ ಆರಂಭ ಆಗ್ತವೆ.
ದೇವೇಗೌಡರು ಮತ್ತು ಸಿದ್ದರಾಮಯ್ಯ ನಡುವೆ ಭಿನ್ನಾಭಿಪ್ರಾಯ ಆರಂಭ ಆಗಿರುತ್ತೆ. ಸಿದ್ದರಾಮಯ್ಯ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಾರೆ, ಪ್ಲಸ್ ಹಣಕಾಸು ಸಚಿವರಾಗಿರ್ತಾರೆ. ನಂತರ ಅದೇ ಸಂದರ್ಭದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ರಾಮನಗರದಿಂದ ಕುಮಾರಸ್ವಾಮಿ ಅವರು ಆಯ್ಕೆಯಾಗಿರ್ತಾರೆ ಮ ಶಾಸಕರಾಗಿ. ಎರಡ್ ಸಾವಿರದ ನಾಲ್ಕರಲ್ಲಿ ರಾಮನಗರದಿಂದ ಕುಮಾರಸ್ವಾಮಿ ಅವರು ಕೂಡ ಆಯ್ಕೆಯಾಗಿರ್ತಾರೆ. ಇಂತಹ ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರವನ್ನು ಕೆಡವಿ ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡುವ ಮುಖಾಂತರ ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಆರರಲ್ಲಿ ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿ ಟ್ವೆಂಟಿ ಟ್ವೆಂಟಿ ಸರ್ಕಾರವನ್ನು ರಚನೆ ಮಾಡ್ತಾರೆ. ಯಡಿಯೂರಪ್ಪನ ಜೊತೆ ಸೇರಿ ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ, ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಆಗ್ತಾರೆ. ಇಪ್ಪತ್ತು ತಿಂಗಳ ಸರ್ಕಾರ ರಚನೆ ಆಗುತ್ತೆ. ಸೊ ಇಪ್ಪತ್ತು ತಿಂಗಳ ಸರ್ಕಾರ ರಚನೆ ಆಗುತ್ತೆ. ಇಪ್ಪತ್ತು ತಿಂಗಳ ಕಾಲ ಕುಮಾರಸ್ವಾಮಿ ನಿರಾತಂಕವಾಗಿ ಆಡಳಿತವನ್ನ ಮಾಡ್ತಾರೆ. ರೈತರ ಸಾಲ ಮನ್ನಾ ಇರ್ಬೋದು, ಒಂದು ಒಳ್ಳೊಳ್ಳೆ ಘೋಷಣೆಗಳನ್ನ, ಒಳ್ಳೊಳ್ಳೆ ಆಳ ಒಳ್ಳೆ ಆಡಳಿತವನ್ನೇ ಕುಮಾರಸ್ವಾಮಿ ಅವರು ಕೊಡ್ತಾ ಹೋಗ್ತಾರೆ. ಇಪ್ಪತ್ತು ತಿಂಗಳ ಕಾಲ ಇಪ್ಪತ್ತು ತಿಂಗಳ ಕಾಲ ಇಪ್ಪತ್ತು ತಿಂಗಳು ಕಳೆದ ನಂತರ ಏನು ಯಡಿಯೂರಪ್ಪನಿಗೆ ಅಧಿಕಾರವನ್ನು ಬಿಟ್ಕೊಡ್ಬೇಕಿರುತ್ತೆ ಕುಮಾರಸ್ವಾಮಿ ಅವರು, ಆ ಕೆಲಸವನ್ನ ಮಾಡಲ್ಲ. ಬದಲಾಗಿ ದೇವೇಗೌಡರನ್ನ ಮುಂದಿಟ್ಟು ನಾನು ಯಾವುದೇ ಕಾರಣಕ್ಕೂ ಕಾ ಜೆ ಬಿ ಜೆ ಪಿಗೆ ಅಧಿಕಾರವನ್ನು ಕೊಡ್ಲಿಕ್ಕೆ ಬರಲ್ಲ ಅಂತೇಳಿ ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರದಿಂದ ಹೊರಗಡೆ ಬರ್ತಾರೆ. ಸರ್ಕಾರ ಬಿದೋಗುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಮತ್ತೆ ಚುನಾವಣೆ ನಡೆಯುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಇದೇ ವಿಚಾರವನ್ನು ಮುಂದಿಟ್ಟು ಜನರ ಬಳಿ ಹೋಗಿ ಮತವನ್ನು ಕೇಳ್ತಾರೆ. ಸೊ ಆಗ ಬಿ ಜೆ ಪಿ ನೂರ ಹತ್ತು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಅಧಿಕಾರದ ಹತ್ರಕ್ಕೆ ಬರುತ್ತೆ. ಸೊ ಸಂಪೂರ್ಣ ಬಹುಮತವನ್ನು ಬಿ ಜೆ ಪಿಗೆ ಆಗಲೂ ಕೊಡಲ್ಲ. ಸೊ ಆಗ ಏನು ಮಾಡ್ತಾರೆ ಅಂದರೆ, ಏನು ಇಂಡಿಪೆಂಡೆಂಟ್ ಆಗಿ ನಿನ್ನ ಗೆದ್ದಿದ್ದಂಥ ಗೂಳಿಹಟ್ಟಿ ಶೇಖರ್ ಅಂತವರು ಜೊತೆಗೆ ಕೆಲವೊಂದು ಆಪರೇಷನ್ ಕಮಲದ ಮುಖಾಂತರ ಸರ್ಕಾರವನ್ನು ರಚನೆ ಮಾಡ್ತಾರೆ ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ. ಎರಡು ಸಾವಿರದ ಹದಿಮೂರವರೆಗೂ ಕೂಡ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ. ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾ ಹೋಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಏನು ಎರಡು ಸಾವಿರದ ಎಂಟರಲ್ಲಿ ಇಪ್ಪತ್ತೆಂಟು ಸ್ಥಾನವನ್ನು ಜೆ ಡಿ ಎಸ್ ಗೆದ್ದಿರುತ್ತೆ. ಆಗ ನೂರತ್ತು ಸ್ಥಾನವನ್ನು ಇವ್ರು ಗೆದ್ದಿರ್ತಾರೆ, ಬಿ ಜೆ ಪಿ ಅವ್ರು ಗೆದ್ದಿರ್ತಾರೆ. ನಂತರ ಎರಡು ಸಾವಿರದ ಹದಿಮೂರರಲ್ಲಿ ನೂರ ಇಪ್ಪತ್ತೊಂದು ಸ್ಥಾನವನ್ನು ಕಾಂಗ್ರೆಸ್ ಗೆದ್ದರೆ ನಲವತ್ತು ಸ್ಥಾನಗಳನ್ನು ಪುನಃ ಜೆ ಡಿ ಎಸ್ ಗೆಲ್ಲುತ್ತೆ. ಜೆ ಡಿ ಎಸ್ ಪುನಃ ನಲವತ್ತು ಸ್ಥಾನಗಳನ್ನು ಗೆಲ್ಲುತ್ತೆ. ಆದರೆ ಕಾಂಗ್ರೆಸ್ಗೆ ಪೂರ್ಣ ಬಹುಮತವನ್ನು ಕೊಡ್ತಾರೆ ಜನ. ಸೊ ಹಾಗಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ರಚನೆ ಆಗುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಪುನಃ ಜೆ ಡಿ ಎಸ್ ಮೂವತ್ತೇಳು ಸ್ಥಾನಗಳನ್ನು ಗೆಲ್ಲುತ್ತೆ. ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಅಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಬೆಂಬಲದೊಂದಿಗೆ ಆಯ್ಕೆ ಆಗ್ತಾರೆ. ಸೊ ಕಾಂಗ್ರೆಸ್ ಬೆಂಬಲದೊಂದಿಗೆ ಆಯ್ಕೆ ಆದಂಥ ಕುಮಾರಸ್ವಾಮಿ ಅವರು ರಾಹುಲ್ ಗಾಂಧಿ ಅವ್ರನ್ನ ಹಾಡಿ ಹೊಗಳ್ತಾರೆ. ಅಯ್ಯೋ ಪಾಪ, ನನಗೊಂದು ಅಧಿಕಾರವನ್ನು ಕೊಟ್ಟವ್ರು, ನನಗೊಂದು ಅವಕಾಶವನ್ನು ಮಾಡಿಕೊಟ್ಟವ್ರು ರಾಹುಲ್ ಗಾಂಧಿ ಅವರು ಅಂತಾರೆ. ರಾಹುಲ್ ಗಾಂಧಿಯನ್ನ ಹಾಡಿ ಹೊಗಳ್ತಾ ಇದ್ದಂಥ ಕುಮಾರಸ್ವಾಮಿ, ಆದರೆ ಅಷ್ಟರಲ್ಲಿ ಬಿ ಜೆ ಪಿ ಆ ಸಮ್ಮಿಶ್ರ ಸರ್ಕಾರವನ್ನು ಕೆಡವುತ್ತೆ. ಆಪರೇಷನ್ ಕಮಲದ ಮುಖಾಂತರ ಹದಿನೇಳು ಜನ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಶಾಸಕರನ್ನ ಎತ್ಕೊಂಡೋಗಿ ಸರ್ಕಾರವನ್ನು ರಚನೆ ಮಾಡುತ್ತೆ.
ಆ ಸರ್ಕಾರ ರಚನೆ ಆದ ನಂತರ ಯಡಿಯೂರಪ್ಪ ಮತ್ತಲ್ಲಿ ಸ್ವಲ್ಪ ದಿವಸ ಮುಖ್ಯಮಂತ್ರಿ ಆಗ್ತಾರೆ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಾರೆ, ಹೀಗೆ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾ ಹೋಗ್ತಾರೆ. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಆಗುತ್ತೆ. ಸೊ ಆಗ ಜೆ ಡಿ ಎಸ್ ಹೀನಾಯ ಸ್ಥಿತಿಗೆ ಬರುತ್ತೆ. ಹತ್ತೊಂಬತ್ತು ಸ್ಥಾನಗಳನ್ನ ಗೆಲ್ಲುತ್ತೆ, ಬರೀ ಹತ್ತೊಂಬತ್ತು ಸ್ಥಾನವನ್ನು ಗೆಲ್ಲುತ್ತೆ. ಏನವ್ರು ನಂಬಿದ್ರು, ಹಳೆ ಮೈಸೂರು ಭಾಗದಲ್ಲಿ ನಮಗೆ ಅತಿ ಹೆಚ್ಚು ಸ್ಥಾನ ಬರ್ತವೆ ಅಂತ ನಂಬಿದ್ರಲ್ಲ ಜೆ ಡಿ ಎಸ್ ಅವರು, ಹಳೆ ಮೈಸೂರು ಸ್ಥಾ ಭಾಗದಲ್ಲಿ ಜೆ ಡಿ ಎಸ್ಗೆ ಯಾವತ್ತು ನೆ ಮರೆಯುವಾಗಿಲ್ಲ ಅಂತ ಒಂದು ಪೆಟ್ಟನ್ನ ಹಳೆ ಮೈಸೂರು ಭಾಗ ಕೊಡುತ್ತೆ. ಮಂಡ್ಯ, ಜೆ ಡಿ ಎಸ್ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಜೆ ಡಿ ಎಸ್ ಅಂತಹ ಕ್ಷೇತ್ರದಲ್ಲಿ ಒಕ್ಕಲಿಗರ ಕೋಟೆಯಲ್ಲಿ ಜೆ ಡಿ ಎಸ್ ಹೀನಾಯವಾಗಿ ಸೋಲುತ್ತೆ. ಕೆ ಆರ್ ಪೇಟೆಯನ್ನು ಹೊರತುಪಡಿಸಿ ಮತ್ತಿನ್ಯಾವ ಕ್ಷೇತ್ರದಲ್ಲೂ ಕೂಡ ಅಲ್ಲಿ ಅವರಿಗೆ ಗೆಲ್ಲಿಕ್ಕಾಗಲ್ಲ ಕುಮಾರಸ್ವಾಮಿಗೆ. ಡಿ ಕೆಯನ್ನ ತಮ್ಮ ನಾಯಕ ಅಂತ ಒಕ್ಕಲಿಗರು ಒಪ್ಕೊಂಡ್ರೇನೋ ಅನ್ನೋ ಮಟ್ಟಕ್ಕೆ ಹಳೆ ಮೈಸೂರು ಭಾಗ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಡುತ್ತೆ. ಜೊತೆಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಇದರಿಂದ ಅತಿ ಹೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್ಗೆ ಕೊಡುತ್ತೆ. ಸೊ ಹಾಗಾಗಿ ಜೆ ಡಿ ಎಸ್ ಇಲ್ಲಿ ಹೀನಾಯ ಸ್ಥಿತಿಯನ್ನು ತಲುಪುತ್ತೆ. ಜೆ ಡಿ ಎಸ್ ಹೀನಾಯ ಸ್ಥಿತಿಯನ್ನು ತಲುಪುತ್ತೆ. ಕೇವಲ ಹತ್ತೊಂಬತ್ತು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಜೆ ಡಿ ಎಸ್ ಕತೆ ಮುಗ್ದೇ ಹೋಯ್ತು, ಜೆ ಡಿ ಎಸ್ ಕತೆ ಇನ್ನೇನು ಸಾಧ್ಯನೇ ಇಲ್ಲ ಜೆ ಡಿ ಎಸ್ ಬದುಕಲಿಕ್ಕೆ ಅನ್ನೋ ಮಟ್ಟಕ್ಕೆ ತಾಂಡೋಗಿ ನಿಲ್ಲಿಸ್ತಾರೆ. ನಂತರ ಯಾವಾಗ ಜೆ ಡಿ ಎಸ್ ಕಥೆಯನ್ನ ಮುಗಿಸಿದ್ರು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬಿಟ್ರೆ ರಾಜ್ಯದ ಒಕ್ಕಲಿಗ ನಾಯಕನಾಗ್ತಾರೆ ಅನ್ಕೋತಾರೋ, ಸೊ ಅದೇ ಸಂದರ್ಭದಲ್ಲಿ ಕುಮಾರಸ್ವಾಮಿ ಎಂ ಪಿ ಚುನಾವಣೆ ಬರುತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಮಂಡ್ಯದಿಂದ ನಿಂತು ಗೆದ್ದು ಮತ್ ಪುನಃ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಮಂತ್ರಿ ಆಗುವ ಮುಖಾಂತರ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಒಂದು ರೀತಿ ಟಾನಿಕ್ ಕೊಟ್ಟೆ ನಾನು ಅಂತ ಹೇಳ್ತಾರೆ. ಸೊ ಅಲ್ಲಿವರೆಗೆ ಏನು ಜೆ ಡಿ ಎಸ್ ಗೆಲ್ಸ್ಕೊಂಡು ಬಂದಿದ್ರು, ಜೆ ಡಿ ಎಸ್ ಗೆಲುವಿಗೆ ಕಾರಣರಾಗಿದ್ರು ಅಲ್ಪಸಂಖ್ಯಾತರು, ಹಿಂದುಳಿದವರು, ಒಕ್ಕಲಿಗರು, ಇವರೆಲ್ಲರ ಮನೋಭಾವನೆಗೆ ವಿರುದ್ಧವಾಗಿ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಳ್ತಾರೆ. ಅದರಲ್ಲೂ ಅಲ್ಪಸಂಖ್ಯಾತರು ಏನಿದ್ರು, ಅಲ್ಪಸಂಖ್ಯಾತರು ಯಾವತ್ತೂ ಕೂಡ ದೇವೇಗೌಡರನ್ನ ಬಿಟ್ಟಿರಲಿಲ್ಲ. ಕಾರಣ ಏನಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹತ್ತು ಸ್ಥಾನವನ್ನ ಗೆದ್ದಾಗ ದೇವೇಗೌಡರು ನೇರವಾಗಿ ಹೇಳ್ತಾರೆ, ನಾನು ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸಲ್ಮಾನಾಗಿ ಹುಡ್ತೇನೆ ಅಂತ ಹೇಳುವ ಮುಖಾಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಸಮ್ಮಿಶ್ರ ಏನು ಎಸ್ ಎಂ ಕೃಷ್ಣ ಗೌರ್ಮೆಂಟ್ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಗೌರ್ಮೆಂಟನ್ನು ಕೆಡವಿ ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ದೇವೇಗೌಡರ ಈ ಒಂದು ರೀತಿ ಮಾತುಗಳು ಕಾರಣ ಆಯ್ತವೆ. ಇಡೀ ಅಲ್ಪಸಂಖ್ಯಾತ ಸಮುದಾಯ ಸಂಪೂರ್ಣವಾಗಿ ಜೆ ಡಿ ಎಸ್ನ ಬೆಂಬಲಿಸುತ್ತೆ. ಸೊ ಹಾಗಾಗಿ ಐವತ್ತೆಂಟು ಸ್ಥಾನಗಳನ್ನ ದೇವೇಗೌಡರು ಅವತ್ತು ಗೆಲ್ತಾರೆ. ಸಿದ್ದರಾಮಯ್ಯ ಮತ್ತು ದೇವೇಗೌಡರ ಸಾರಥ್ಯದಲ್ಲಿ ಐವತ್ತೆಂಟು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಇಲ್ಲಿ ಸ್ಥ ನೋಡಿ, ಆಕ್ಚುಲಿ ಕರ್ನಾಟಕದಲ್ಲಿ ಸ್ಥಳೀಯ ಪಕ್ಷಗಳ ನಿಲ್ಲಲ್ಲ. ಯಾರು ಯಾರೆಲ್ಲ ಕಟ್ಟಿದ್ರು, ಇವರ ಜೊತೆ ಕಟ್ಟಿದಂಥ ರಾಮಕೃಷ್ಣ ಹೆಗಡೆ ಮತ್ತು ಜೆ ಎಚ್ ಪಟೇಲ್ರಂಥ ಮಹಾನೀಯರು ಕಟ್ಟಿದಂಥ ಏನು ಜೆ ಡಿ ಯು ಇದೆ, ಜೆ ಡಿ ಯು ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ, ಜೆ ಡಿ ಯು ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ ಬಿಜೆಪಿ ಜೊತೆ ಹೋಗಿ. ಆದರೆ ಜೆ ಡಿ ಎಸ್ ಮಾತ್ರ ಇವತ್ತು ಕೂಡ ಇಲ್ಲಿ ನೆಲೆಸಿದೆ, ಜೆ ಡಿ ಎಸ್ ಇವತ್ತು ಕೂಡ ಅಸ್ತಿತ್ವದಲ್ಲಿದೆ ಅಂತ ಅಂತಂದ್ರೆ ಅದಕ್ಕೆ ಕಾರಣ ದೇವೇಗೌಡರಲ್ಲಿದ್ದಂಥ ಜಾತ್ಯತೀತತ್ವ ಸಿದ್ಧಾಂತ. ಅವರ ಸಿದ್ಧಾಂತ ಅವ್ರನ್ನ ಇದುವರೆಗೆ ಕ್ಯಾರಿ ಮಾಡ್ತಾ ಇತ್ತು. ಆದ್ರೆ ಈಗೇನಾಯ್ತು ಅಂತಂದ್ರೆ, ಯಾವಾಗ ಕುಮಾರಸ್ವಾಮಿಯವರು ನನಗೆ ಜಾತ್ಯತೀತ ಅಂತ, ಜಾತ್ಯತೀತ ಅಂದ್ರೆ ಏನು, ಸೆಕ್ಯುಲರ್ ಅನ್ನೋ ಪದ ಅರ್ಥನೇ ಗೊತ್ತಿಲ್ಲ ನನಗೆ ಅಂತ ಹೇಳಿದ್ರು ಒಮ್ಮೆ. ನಂತರ ಈ ಬಾರಿ ಬಂದು ಮುಸ್ಲಿಮರನ್ನೇ ನಂಬಿ ನಾನು ರಾಜಕಾರಣವನ್ನ ಮಾಡ್ತಾ ಇಲ್ಲ. ಯಾವಾಗ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಕಂಡ್ರೋ ಆಗ ನಾನು ಮುಸ್ಲಿಮ್ರನ್ನ ನಂಬಿ ರಾಜಕಾರಣವನ್ನ ಮಾಡ್ತಾ ಇಲ್ಲ, ಮುಸ್ಲಿಮ್ರು ಓಟೇ ಬೇಡ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಯಾಕೆಂತಂದ್ರೆ ಈ ಮಾತನ್ನ ಸಿ ಟಿ ರವಿ ಅವರು ಆಡಿದ್ರು, ಸುನೀಲ್ ಕುಮಾರ್ ಅಂತವ್ರು ಆಡ್ತಾ ಇದ್ರು ಹೊರತು ಕುಮಾರಸ್ವಾಮಿ ಅಂತ ನಾಯಕರು ಯಾವುದೇ ಕಾರಣಕ್ಕೂ ಈ ಮಾತಾಡ್ತಾರೆ ಅಂತ ಯಾರೂ ಕೂಡ ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಕೂಡ ಇದೇ ಮಾತನ್ನಾಡಿದ್ರು, ಯಾವುದೇ ಕಾರಣಕ್ಕೂ ಮುಸ್ಲಿಮರಿಂದ ನಾನು ರಾಜಕಾರಣವನ್ನ ಮಾಡ್ತಿಲ್ಲ, ಮುಸ್ಲಿಮರು ಇಟ್ಕೊಂಡೇ ನಾನು ರಾಜಕಾರಣವನ್ನ ಮಾಡ್ತಿಲ್ಲ, ಅವ್ರು ನಂಬ್ಕೊಂಡೇ ರಾಜಕಾರಣ ಮಾಡ್ತಿಲ್ಲ, ಅವ್ರು ಓಟ್ ಅಗತ್ಯ ಇಲ್ಲ, ಅವ್ರು ಹಾಕ್ಲಿ ಬಿಡ್ಲಿ, ನನಗೆ ಚುನಾವಣೆ ಚುನಾವಣೆ ಮಾಡೋದು ನನಗೆ ಗೊತ್ತಿದೆ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ರು. ಸೊ ಇದು ಯಾವ ಮಟ್ಟಿಗೆ ಪ್ರಭಾವವನ್ನು ಬೀರ್ತು ಅಂದ್ರೆ, ಮೊನ್ನೆ ಚನ್ನಪಟ್ಟಣದಲ್ಲಿ ಚುನಾವಣೆ ತಮ್ಮ ಮಗನನ್ನ ಚುನಾವಣೆ ನಿಲ್ಲಿಸಿದ್ರಲ್ಲ, ಆಗ ಈ ಅಲ್ಪಸಂಖ್ಯಾತರು ಕೊಟ್ಟಂತ ಹೊಡೆತವನ್ನ ಮತ್ತೊಮ್ಮೆ ಕುಮಾರಸ್ವಾಮಿ ಮರೆಯುವಂತಿಲ್ಲ. ಏನು ಅಲ್ಪಸಂಖ್ಯಾತರಿಗೆ ಓಲೈಕೆಗೆ ಟ್ರೈ ಮಾಡಿದ್ರು, ಅದು ಸಾಧ್ಯ ಆಗಲಿಲ್ಲ. ಬದಲಾಗಿ ಅವರಿಗೆ ಒಂದು ಪರ್ಸೆಂಟ್ ಓಟ್ ಕೂಡ ಅಲ್ಪಸಂಖ್ಯಾತರಿಂದ ಕುಮಾರಸ್ವಾಮಿ ಮತ್ತು ಅವ್ರ ಮಗನಿಗೆ ಹೋಗಲಿಲ್ಲ. ಆ ಮಟ್ಟಕ್ಕೆ ಕುಮಾರ್ ಜೆ ಡಿ ಎಸ್ನ ಅಲ್ಪಸಂಖ್ಯಾತರು ಕೈ ಬಿಟ್ರು ಈ ರಾಜ್ಯದಲ್ಲಿ. ಸೊ ಈಗ ಸ್ಥಿತಿ ಏನು? ಇಷ್ಟೆಲ್ಲ ಆಯ್ತು. ಸೊ ಇದೆಲ್ಲ ಇತಿಹಾಸ, ಎಲ್ರಿಗೂ ಗೊತ್ತಿರ್ತಕ್ಕಂಥ ಇತಿಹಾಸ. ಆದ್ರೆ ಮುಂದೇನು ಜೆ ಡಿ ಎಸ್ ಕತೆ? ಜೆ ಡಿ ಎಸ್ ಹಾಗಾದ್ರೆ ಮುಂದೆ ಸಂಪೂರ್ಣವಾಗಿ ಹಿಂದುತ್ವವಾಗಿ ಬದಲಾಗುತ್ತಾ? ಹಸಿರು ಶಾಲ್ ಹೋಯ್ತು, ಕೇಸರಿ ಶಾಲ್ ಬಂತು, ಕೇಸರಿ ಶಾಲ್ ಹಾಕಿಂದ ರಾಜಕಾರಣವನ್ನ ಕುಮಾರಸ್ವಾಮಿ ಮಾಡ್ಲಿಕ್ಕೆ ಆರಂಭಿಸಿದ್ರು. ದೇವೇಗೌಡರಂತವರೇ ಕೇಸರಿ ಶಾಲ್ ಹಾಕ್ಯಂಡ್ರು ಕೊನೆಗೆ, ದೇವೇಗೌಡರಂತವ್ರು. ಇಲ್ಲಿ ಕುಮಾರಸ್ವಾಮಿ ಹಾಕೋದು ಅತಿಶಯ ಅಲ್ಲ, ಯಾಕೆಂದ್ರೆ ಕುಮಾರಸ್ವಾಮಿ ಬಂದಾಗಿಂದ ಕೇಸರಿಯ ಒಡನಾಟವನ್ನ ಇಟ್ಕೊಂಡವರು. ರಾಜಕಾರಣಕ್ಕೆ ಯಾವಾಗ ಎಂಟ್ರಿ ಆಯ್ತು ಅವತ್ತಿಂದ ಕೂಡ ಜಾತ್ಯತೀತತೆಯನ್ನ ಪಕ್ಕಕ್ಕಿಟ್ಟು ಕೋಮುವಾದ ರಾಜಕಾರಣವನ್ನೇ ಮಾಡ್ತಾ ಬಂದವರು. ಆದ್ರೆ ದೇವೇಗೌಡರಾಗಲ್ವಲ್ಲ. ದೇವೇಗೌಡರು ರಾಜಕಾರಣಕ್ಕೆ ಬಂದಂದಿನಿಂದ ಎಲ್ರಿಗೂ ತಿಳಿದಂಗೆ ಸಿದ್ಧಾಂತಕ್ಕೆ ಬೆಲೆಯನ್ನು ಕೊಟ್ಟವರು. ಅವತ್ತು ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಕೆಳಗಡೆ ಇಳಿಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಬೆಂಬಲವನ್ನು ವಾಪಸ್ ತಗೊಂಡಾಗ ವಾಜಪೇಯಿ ಅವರ ಪತ್ರವನ್ನು ಕಳಿಸ್ತಾರೆ, ನೀವು ಪ್ರಧಾನಮಂತ್ರಿಯಾಗಿ ಮುಂದುವರಿಯೋದಾದ್ರೆ ನಾವು ನಿಮಗೆ ಬೆಂಬಲವನ್ನ ಕೊಡ್ತೇವೆ ಅಂತ. ಆದ್ರೆ ದೇವೇಗೌಡರು ಅಧಿಕಾರಕ್ಕೋಸ್ಕರ ನಿಮ್ಮಂಥ ಕೋಮುವಾದ ಕೋಮುವಾದಿಗಳ ಜೊತೆ ನಾನು ಕೈ ಜೋಡಿಸಲ್ಲ ಅಂತ ಹೇಳ್ತಾರೆ. ಅಂಥವರ ಮಗ ದೇವೇಗೌಡರಿಗೆ ಇವತ್ತು ಕೇಸರಿ ಶಾಲ್ ಹಾಕ್ಸಿದ್ದಾರೆ. ದೇವೇಗೌಡರು ಇವತ್ತು ಮುಂದೆ ನಿಂತು ಈ ಒಂದು ಸಮ್ಮಿಶ್ರದ ಇದನ್ನ ಏನು ಮೈತ್ರಿಗೆ, ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿಗೆ ಸಿಗ್ನೇಚರ್ ಹಾಕ್ತಾರೆ, ಹಸ್ತಾಕ್ಷರವನ್ನು ನೀಡ್ತಾರೆ ಅನ್ನೋ ಮಟ್ಟಕ್ಕೆ ದೇವೇಗೌಡರು ಕೂಡ ಬದಲಾಗ್ತಾರೆ. ಜಾತ್ಯತೀತ ತತ್ವವನ್ನು ಹೊಂದಿದ್ದಂಥ ದೇವೇಗೌಡರು ಬದಲಾಗಿ ಹೋಗಿದ್ದಾರೆ. ಸೊ ಈಗ ಹಾಗಾದ್ರೆ ಮುಂದಿನ ಕತೆ ಏನು? ಜೆ ಡಿ ಎಸ್ ಮುಂದಿನ ಕತೆ ಏನು? ಹತ್ತೊಂಬತ್ತು ಸ್ಥಾನವನ್ನು ಗೆದ್ದಿದ್ರು, ಅದರಲ್ಲೂ ಈಗ ಒಂದು ಸ್ಥಾನವನ್ನು ಕಳ್ಕೊಂಡ್ರು, ಹದಿನೆಂಟಕ್ಕೆ ಇಳಿತು.
ಅದು ಒಕ್ಕಲಿಗರ ಕೋಟೆಯೊಳಗಡೆ ಜೆ ಡಿ ಎಸ್ ಸೋತಿದೆ, ಬೇರೆ ಬಿಡಿ, ಇನ್ನು ಬೇರೆ ಕಡೆ ಎಲ್ಲೋ ಸೋತ್ರೆ ಏನು ಮಾಡುವಂತಿಲ್ಲ ಅಂತ ಅನ್ಬೋದು. ಆದರೆ ಒಕ್ಕಲಿಗರ ಕೋಟೆ ಏನಿತ್ತು, ಒಂದು ಲಕ್ಷದ ಒಂಬತ್ತು ಸಾವಿರ ಮತ ಒಕ್ಕಲಿಗ ಮತಗಳಿರ್ತಕ್ಕಂಥ ಕ್ಷೇತ್ರದಲ್ಲಿ ಜೆ ಡಿ ಎಸ್ಗೆ ಸೋಲಾಗಿದೆ. ಅದು ತನ್ನ ಸ್ವಂತ ಮಗನಿಗೆ ಜೆ ಅಲ್ಲಿ ಗೆಲ್ಲಿಸ್ಕೊಳ್ಳಿಕ್ಕೆ ಕುಮಾರಸ್ವಾಮಿ ಅವ್ರ ಕೈಲಿ ಆಗಿಲ್ಲ. ಸೊ ಈ ಜೆ ಡಿ ಎಸ್ ಮುಂದಿರ್ತ ಉಳಿದಿರ್ತಕ್ಕಂಥ ಆಪ್ಷನ್ಸ್ ಯಾವುದು? ಜೆ ಡಿ ಎಸ್ ಏನು ಮಾಡುತ್ತೆ ಹಾಗಾದ್ರೆ? ಕತೆ ಏನು ಮುಂದೆ? ನಿಜವಾಗ್ಲೂ ಜೆ ಡಿ ಎಸ್ ಮತ್ತೊಮ್ಮೆ ಏನು ಎರಡು ಸಾವಿರದ ನಾಲ್ಕರಲ್ಲಿ ಧೂಳೊಳಗಿಂದ ದೇವೇಗೌಡರು ಎದ್ದು ಬಂದರು, ಆ ರೀತಿಯಲ್ಲಿ ಐವತ್ತೆಂಟು ಅರವತ್ತು ಸ್ಥಾನವನ್ನು ಮತ್ತೆ ಗೆಲ್ಲಲಿಕ್ಕೆ ಸಾಧ್ಯನಾ ಅಂದರೆ ಖಂಡಿತ ಕಷ್ಟ. ಕಾರಣ ಏನಂದರೆ ದೇ ಎಲ್ಲಿ ಎಲ್ಲೆಲ್ಲ ಜೆ ಡಿ ಎಸ್ ಗೆದ್ದಿದೆಯೋ ಅಲ್ಲೆಲ್ಲ ಭಾರತೀಯ ಜನತಾ ಪಕ್ಷದ ಓಟ್ಗಳಿಲ್ಲ. ಜೆ ಡಿ ಎಸ್ ಗೆದ್ದ ಕ್ಷೇತ್ರಗಳಲ್ಲೆಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರ ವೈಯಕ್ತಿಕ ವರ್ಚಸ್ಸು, ಇನ್ನೊಂದು ಅವ್ರು ಗೆಲ್ಲಬೇಕಾಗಿರೋ ಕ್ಷೇತ್ರಗಳಲ್ಲಿರ್ತಕ್ಕಂಥದ್ದು ಅಲ್ಪಸಂಖ್ಯಾತರ ಮತ. ಅಲ್ಪಸಂಖ್ಯಾತರು ಒಕ್ಕಲಿಗರ ಜೊತೆ ಕೈ ಜೋಡಿಸಿದಾಗ ಜೆ ಡಿ ಎಸ್ ಗೆಲುವು ಸುಲಭ ಆಗುತ್ತೆ. ನೀವು ಪ್ರತಿ ಕ್ಷೇತ್ರವನ್ನು ತಗೊಳ್ಳಿ, ಎಲ್ಲಿ ಯಾವ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆಲ್ಲುತ್ತೋ ಆ ಕ್ಷೇತ್ರದಲ್ಲಿ ಬಿಜೆಪಿ ಓಟ್ಗಳೇನಿಲ್ಲ. ಈಗೇನಾದ್ರೂ ಬಿಜೆಪಿ ಬಿಟ್ಕೊಟ್ರೆ ಜೆ ಡಿ ಎಸ್ ಓಟೇ ಬಿಜೆಪಿ ಓಟ್ಗಳಾಗಿ ಪರಿವರ್ತನೆ ಆಗಬೇಕು. ಅದ್ರ ಬಿಟ್ರೆ ಬಿಜೆಪಿಯಿಂದ ಜೆ ಡಿ ಎಸ್ಗೆ ಒಂದು ರೂಪಾಯಿ ಲಾಭ ಇಲ್ಲ, ಒಂದು ರೂಪಾಯಿ ಲಾಭ ಇಲ್ಲ ಜೆ ಡಿ ಎಸ್ಗೆ. ಒಬ್ಬನೇ ಒಬ್ಬ ಕ್ಯಾಂಡಿಡೇಟ್ ಬಿಜೆಪಿಗೆ ಸಹಕಾರದಿಂದ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಜೆ ಡಿ ಎಸ್ ಅವನು. ಇನ್ನು ಜೆ ಡಿ ಎಸ್ ಸಹಕಾರದಿಂದ ಬಿಜೆಪಿ ಅವ್ರು ಗೆಲ್ಬೋದು. ಏಕೆಂದ್ರೆ ಇಲ್ಲಿ ಒಕ್ಕಲಿಗ ಮತಗಳು ಪ್ಲಸ್ ಅಲ್ಪಸಂಖ್ಯಾತ ಮತಗಳು ಸೇರಿದಾಗ ಮಾತ್ರ ಜೆ ಡಿ ಎಸ್ ಗೆಲ್ಲುತ್ತೆ. ಹಾಗಾಗಿ ಕಾಂಗ್ರೆಸ್ಗೆ ಹಿನ್ನಡೆ ಆಯ್ತಾ ಇತ್ತು. ಕಾಂಗ್ರೆಸ್ ಹಿನ್ನಡೆ ಆಗ್ಲಿಕ್ಕೆ ಕಾರಣ ಕೂಡ ಇದೆ, ಬಿಜೆಪಿ ಗೆಲುವಿಗೆ ಕಾರಣ ಇದೆ. ಯಾವಾಗ ಜಾತ್ಯತೀತ ಮತಗಳು ಒಡೆದೋಗ್ತಾ ಇದ್ವೋ, ಬೈಫರ್ಕೇಟ್ ಆಗ್ತಾ ಇದ್ವೋ, ಬಿಜೆಪಿ ಸುಲಭವಾಗಿ ಅಲ್ಲಿ ಗೆಲುವನ್ನು ಸಾಧಿಸ್ತಾ ಇತ್ತು. ಆದ್ರೆ ಈಗೇನಾಗುತ್ತೆ ಅಂದ್ರೆ ಇಡೀ ಅಲ್ಪಸಂಖ್ಯಾತ ಮತಗಳು ಒಂದ್ ಸೈಡ್ ಆಗ್ತಾ ಇದ್ದಾವೆ, ಒಂದ್ ಸೈಡ್ ಆಗುತ್ತೆ. ಸೊ ಆ ಕಾರಣಕ್ಕೇನೆ ಮೂರಕ್ಕೆ ಮೂರು ಸುಲಭವಾಗಿ ಕಾಂಗ್ರೆಸ್ ಈ ಬಾರಿ ಉಪಚುನಾವಣೆಯಲ್ಲಿ ಗೆದ್ದಿದ್ದು. ಅಲ್ಪಸಂಖ್ಯಾತ ಮತಗಳು ಎಲ್ಲೂ ಬೈಫರ್ಕೇಟ್ ಆಗ್ಲಿಲ್ಲ. ಪ್ರತಿ ಬಾರಿ ಬೊಮ್ಮಾಯಿ ಅವರಿಗೆ ಮತವನ್ನು ನೀಡ್ತಿದ್ದಂಥ ಅಲ್ಪಸಂಖ್ಯಾತರು ಈ ಬಾರಿ ಒಟ್ಟಾಗಿ ಕಾಂಗ್ರೆಸ್ಗೆ ಮತವನ್ನ ಕೊಟ್ಟರು. ಎಲ್ಲೂ ಕೂಡ ಮತ ಬೈಫರ್ಕೇಟ್ ಆಗದಂಗೆ ನೋಡ್ಕೊಂಡ್ರು. ಸೊ ಆ ಕಾರಣಕ್ಕೋಸ್ಕರ ಬೊಮ್ಮಾಯಿ ಮಗ, ಸ್ವತಃ ಬೊಮ್ಮಾಯಿ ಮಗ ಕೂಡ ಸೋಲನ್ನ ಕಾಣಬೇಕಾಯ್ತು. ಇದಕ್ಕೆ ಕಾರಣ ಆಗಿದ್ದು ಈ ಒಂದು ಏನು J D S B J P ಒಟ್ಟಿಗೆ ಸ್ಪರ್ಧೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಸಮ್ಮಿಶ್ರವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಮೈತ್ರಿ ಮಾಡ್ಕೊಂಡು ಚುನಾವಣೆ ನಡೆಸ್ತಾ ಇರ್ತಕ್ಕಂಥದ್ದು. ಈ ಚುನಾವಣೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಇದೇ ರೀತಿ ಚುನಾವಣೆ ಆದರೆ ಹಳೆ ಮೈಸೂರು ಭಾಗದಲ್ಲಿ ಸಂಪೂರ್ಣವಾಗಿ ಜೆ ಡಿ ಎಸ್ ಹತ್ತೊಂಬತ್ತರಿಂದ ಹತ್ತು ಸ್ಥಾನಗಳಿಗೆ ಕುಸಿದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಕಾರಣ ಏನಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಅಷ್ಟೊಂದು ಪ್ರಭಾವ ಬೀರ್ತಕ್ಕಂಥ ಓಟ್ಗಳಿಲ್ಲ. ಇಲ್ಲಿ ಜೆ ಡಿ ಎಸ್ ಏನು ಬಿಜೆಪಿ ಓಟ್ಗಿಂತ ಜೆ ಡಿ ಎಸ್ ಓಟೇ ಜಾಸ್ತಿ ಇದ್ದಾವೆ. ಹಾಗಾಗಿ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಒಂದು ಒನ್ ವೇ ಆಗಿ ಕಾಂಗ್ರೆಸ್ಗೆ ಮತವನ್ನು ಕೊಟ್ಟಾಗ ಅದ್ರ ಜೊತೆ ಮೇಜರ್ ಕಮ್ಯುನಿಟಿ ಓಟ್ ಪ್ಲಸ್ ಆದರೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುಲಭವಾಗಿ ಗೆದ್ದು ಹೋಗ್ತಾರೆ. ಜೆ ಡಿ ಎಸ್ ಅಭ್ಯರ್ಥಿಗೆ ಅಥವಾ ಬಿಜೆಪಿ ಅಭ್ಯರ್ಥಿಗೆ ನೇರವಾಗಿ ಸೋಲಾಗ್ತದೆ.
ಮುಂದಿನ ಚುನಾವಣೆಯಲ್ಲಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂದರೆ ಅನಿವಾರ್ಯವಾಗಿ ದೇವೇಗೌಡರ ಸಿದ್ಧಾಂತ ಏನಿತ್ತು ಆ ಸಿದ್ಧಾಂತದ ಪ್ರತಿಪಾದನೆ ಅತ್ಯಗತ್ಯ. ಒಂದು ವೇಳೆ ಆ ಸಿದ್ಧಾಂತವನ್ನು ಬಿಟ್ಟರೆ, ಯಾಕೆಂದರೆ ಜೆ ಡಿ ಎಸ್ ಅಸ್ತಿತ್ವದಲ್ಲಿ ಇರಬೇಕು. ಕಾರಣ ಅಂದರೆ ಇದು ನಾವು ಮೊದಲಿಂದ ಹೇಳ್ತಾ ಇದ್ದೇನೆ, ಜೆ ಡಿ ಎಸ್ ಕರ್ನಾಟಕದ ಅಸ್ಮಿತೆ, ಇದು ಕರ್ನಾಟಕದ ಒಂದು ಪಕ್ಷ, ಕನ್ನಡಿಗರ ಪಕ್ಷ, ಸ್ವತಃ ಕನ್ನಡಿಗರೇ ಕಟ್ಟಿರ್ತಕ್ಕಂಥ ಒಂದು ಪಕ್ಷ. ಈ ಪಕ್ಷ ಅಸ್ತಿತ್ವವನ್ನು ಕಳ್ಕೊಂಡ್ರೆ ನಾವು ಏನು ರಾಷ್ಟ್ರೀಯ ಪಕ್ಷಗಳಿದಾವೆ ಆ ರಾಷ್ಟ್ರೀಯ ಪಕ್ಷಗಳಿಗೆ ಗುಲಾಮರಾಗಿ ಕೂರ್ಬೇಕಾಗ್ತದೆ. ಇಲ್ಲಿ ಏನೇ ತೀರ್ಮಾನ ಆಗಬೇಕು ಅಂದ್ರೂ ಡೆಲ್ಲಿಗೆ ಹೋಗಿ ಕೂರ್ಬೇಕು. ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆಗಬೇಕು ಅಂದ್ರೆ ಡೆಲ್ಲಿಗೆ ಹೋಗ್ಬೇಕು, ಒಬ್ಬ ಮಂತ್ರಿ ಆಗಬೇಕು ಅಂದ್ರೆ ಡೆಲ್ಲಿಗೆ ಹೋಗ್ಬೇಕು. ಡೆಲ್ಲಿಯ ಗುಲಾಮರಾಗಿ, ದೆಹಲಿಯ ಗುಲಾಮರಾಗಿ ನಾವು ಕೂರ್ಬೇಕಾಗ್ತದೆ. ಸೊ ಹಾಗಾಗಿ ಇಲ್ಲಿ ನಿಜವಾಗ್ಲೂ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ಜೆ ಡಿ ಎಸ್ ಇರಬೇಕು, ಜೆ ಡಿ ಎಸ್ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು. ಹಾಗಾಗಬೇಕು ಅಂದರೆ ಜೆ ಡಿ ಎಸ್ ಈಗಿರ್ತಕ್ಕಂಥ ಮೈತ್ರಿ ಏನಿದೆ ಆ ಮೈತ್ರಿಯಿಂದ ಹೊರಬರ್ಬೇಕಾಗುತ್ತೆ. ಹೊರಗಡೆ ಬಂದು ಇವರು ಜಾತ್ಯತೀತ ತತ್ವ ಏನಿತ್ತು ಮೊದಲು ದೇವೇಗೌಡರು ಏನು ತೊಂಬತ್ತೊಂಬತ್ತರಿಂದ ಅನುಸರಿಸ್ಕೊಂಡ್ ಬಂದಿದ್ರು ಆ ಒಂದು ತತ್ವವನ್ನು ಇವರು ಅನುಸರಿಸಬೇಕಾಗ್ತದೆ. ಸೊ ಹಾಗಾದಾಗ ಮಾತ್ರ ಜೆ ಡಿ ಎಸ್ಗೆ ಅಸ್ತಿತ್ವ ಎಲ್ಲಾದರೂ ಒಂದು ಕಡೆ ಉಳಿಯುತ್ತೆ. ಇಲ್ಲ ಅಂದರೆ ಎರಡು ಸಾ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಕಳ್ಕೋಬೇಕಾಗುತ್ತೆ. ಸ್ವತಃ ದೇವೇಗೌಡರ ಮಕ್ಕಳು ಗೆಲ್ಲೋದು ಕಷ್ಟ, ರೇವಣ್ಣ ಸ್ವತಃ ರೇವಣ್ಣ ಕೂಡ ಗೆಲ್ಲುವ ಕಷ್ಟ.